ಸಿನಿಮಾ ಚೆನ್ನಾಗಿದೆ. ಉತ್ತರ ಕರ್ನಾಟಕದ ಸೊಗಡು ತುಂಬ ಚೆನ್ನಾಗಿದೆ. ಮಕ್ಕಳು ನೋಡ್ತಕ್ಕಂಥ ಸಿನಿಮಾ. ಚೆನ್ನಾಗಿ ಚೆನ್ನಾಗಾಗಲಿ ಅಂತ ಹಾರೈಸ್ತೇನೆ.
ಸರ್, ಹೇಗೆ ಅನಿಸ್ತು ಸರ್?
ಎಸ್ ಸರ್, ಹೇಳಿ ಸರ್.
ಸಿನಿಮಾ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಪಿಕ್ಚರ್ ಇದು. ಈಗಿನ ಒಂದು ಸಮಯದಲ್ಲಿ ಈ ಥರ ಒಂದು ಮೂವಿಗಳು ತುಂಬ ಕಡಿಮೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ.
Thank you sir. ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಮಕ್ಕಳಲ್ಲಿ ಒಂದು ಕರೇಜ್ ಮತ್ತು ಆ್ಯಂಬಿಷನ್ಸ್ ಹುಟ್ಟಿಸುತ್ತೆ, ಒಂದು ಪ್ರಮೋಟ್ ಆಗುತ್ತೆ ಮಕ್ಕಳಲ್ಲಿ ಒಳ್ಳೆಯ ಗುಣದ ಬಗ್ಗೆ.
Thank you sir. ಹೇಗಿದೆ ಸರ್?
ತುಂಬ
ಹೇಗಿತ್ತು ಸರ್?
ಚೆನ್ನಾಗಿ ಮೂಡಿ ಬಂದಿದೆ. ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶದ ಭಾಷೆಯ ಸೊಗಡನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಕಳೆಲ್ಲ ಒಳ್ಳೆ ಕೆಲಸ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸಪೋರ್ಟಿಂಗ್ ಕಾಸ್ಟ್ನೂ ಚೆನ್ನಾಗಿದೆ. ರಿತೇಶ್ ಹಿರೇಮಠ ಮತ್ತು ತಂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆಲ್ಲ ಒಳ್ಳೆ ಭವಿಷ್ಯ ಇದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಎಲ್ಲರೂ ನೋಡಬೇಕಂತ
ಸರ್, ಹೇಗಿದೆ ಸರ್?
ಮೂವಿ ತುಂಬ ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕ ಸೊಗಡನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕೆಲವೊಂದು ವಿಷಯಗಳು ಗೊತ್ತಿರಲಿಲ್ಲ, ಈ ಮೂವಿಯಿಂದ ಕೆಲವೊಂದು ವಿಷಯ ಗೊತ್ತಾಗಿದೆ. ಉತ್ತರ ಕರ್ನಾಟಕ ಕಲಾವಿದರು ಬೆಳಿಬೇಕಂತ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ಬಂದು ನೋಡಿ.
ಸರ್, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹಳ್ಳಿಯ ಸೊಗಡು ಏನಿದೆ ಅಂತ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಕಳ ಆಟ ಹೇಗಾಗಿದೆ, ಅದು ಬಾಲ್ಯ ಜೀವನ ಹೆಂಗಿತ್ತು ಅನ್ನೋದು ಭಾಳ ಸುಂದರವಾಗಿ ತೋರಿಸಿದ್ದಾರೆ. ಪಿಕ್ಚರ್ ಭಾಳ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಭಾಳ ಒಳ್ಳೆ ಪಿಕ್ಚರ್ ಇದೆ.
ಫಿಲಮ್ ಚೆನ್ನಾಗಿದೆ ಫಿಲಮ್ ಚೆನ್ನಾಗಿದೆ. ಆ, ಹಳ್ಳಿ ಸೊಗಡನ್ನು ತುಂಬ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಭಾಷೆ, ಬೆಂಗಳೂರಲ್ಲಿ ಯಾವುದೋ ಈ ಥರ ಬೆಂಗಳೂರು ನೇಟಿವಿಟಿ ಇರೋಂಥದ್ದಲ್ಲ ಫಿಲಮ್ ಇದು. ಬಟ್ ಉತ್ತರ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಮಕ್ಕಳ ಒಂದು ಪ್ರಾಧಾನ್ಯತೆ ಇರುವಂಥ ಮೂವಿ. ನನ್ನ ಪ್ರಕಾರ ಇದು ಮಕ್ಕಳಿಗೆ ಮಕ್ಕಳದೊಂದು ಯಾವುದೋ ಒಂದು ಈ ಸತಿ ಬರುವಂಥ ಫಿಲಮ್ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಚೆನ್ನಾಗಿದೆ, ವೆರಿ ನೈಸ್.
ಸರ್, ಹೇಗಿದೆ?
ಚೆನ್ನಾಗಿದೆ ಮೂವಿ. ಇವತ್ತಿನ ದಿವಸ ಇವತ್ತಿನ ಬೆಂಗಳೂರಲ್ಲಿ ಮಕ್ಕಳಿಗೆ ನೋಡ್ಬೇಕಂತ ಪಿಕ್ಚರ್ ಇದು. ಹಳ್ಳಿ ಅಂದರೆ ಹಳ್ಳಿ ಸೊಗಡು ಯಾವ ಥರ ಏನಿದೆ, ಸಾಧನೆ ಮಾಡೋದು ಅಂದರೆ ಯಾವುದೇ ಥರ ಫೇಲ್ ಆದರೂ ಮತ್ತೆ ಮತ್ತೆ ಅದನ್ನು ಶುರು ಮಾಡೋಣ. ಈ ಜಾತ್ರೆ ಅನ್ನೋದು ಇತ್ತಲ್ಲ, ಫೇಲ್ ಆದರೂ ಮತ್ತೆ ಮುಂದಕ್ಕೆ ಹೋಗಿ ನೋಡೋಣ ಅನ್ನೋದು ಒಂದು ಚಾಲೆಂಜ್ ಇದೆ. ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಹಳ್ಳಿ ಸೊಗಡು ಚೆನ್ನಾಗಿದೆ.
Thank you.
Environmental friendly ಅಂತ ಒಂದು ಪಿಕ್ಚರ್ ಏನು ತೆಗೆದಿದ್ದಾರಲ್ಲ, ಅದು ಸಖತ್ತಾಗಿ ಬಂದಿದೆ. ಒಂದು ಪೊಲ್ಯೂಷನ್ ಇಲ್ಲ, ಒಂದು ವೆಹಿಕಲ್ ಇಲ್ಲ, ಯಾವುದೇ ಒಂದು ಇದಿಲ್ಲ. ಎಕ್ಸ್ಪ್ಲನೇಷನ್ ಚೆನ್ನಾಗಿ ಮಾಡಿದೆ. ಇದು ಒಂದು ಡೈಲಾಗ್ ಮಾತ್ರ ನಾನು ಹೇಳ್ತೀನಿ.
ಓಕೆ, ಹೇಳಿ.
ಹಾಂ?
ಹೇಳಿ ಹೇಳಿ.
ಇಷ್ಟೊತ್ತವರೆಗೂ ಅವ್ರ ಹವಾ ಇತ್ತು, ಇನ್ಮೇಲೆ ನಮ್ಮದೇ ಹವಾ ಅಂತ ಹುಡುಗರು ಹೇಳ್ಕೊಟ್ಟಿದ್ದಾರೆ.
ಓಕೆ.
ಲಕ್ಷ್ಯ ಚೆನ್ನಾಗಿರಲಿ.
ಸರ್, ಮಾತಾಡ್ತೀರಾ?
ಸೂಪರ್ ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದೆ.
ಮಕ್ಕಳಿಗೆ ಒಂದು ಕರೇಜ್ ಕೊಡುತ್ತೆ, ಆಂಬಿಷನ್. ಅಲ್ಲಿ ಕೆಳಗಡೆ.
ಬಂದು ನೋಡಿ, ತುಂಬಾ ಚೆನ್ನಾಗಿ.
ಚೆನ್ನಾಗಿ ಆ್ಯಕ್ಟಿಂಗು ಮಾಡಿದ್ದಾರೆ. ನ್ಯೂ ಆ್ಯಕ್ಟರ್ಸು ಸಪೋರ್ಟ್ ಮಾಡಬೇಕು, ಚೆನ್ನಾಗಿ
ಈಗ ಮಕ್ಕಳ ಸಿನಿಮಾ ತುಂಬ ಕಮ್ಮಿ ಆಗಿದೆ. ಈಗ ಈ ಸಿನಿಮಾ ಬಂದಿದೆ, ಹೇಗೆ ಅನಿಸ್ತದೆ?
ಚೆನ್ನಾಗಿ ಇನ್ನು ಈ ಥರ ಇನ್ನೂ ಮೂವೀಸ್ ಮಾಡಬೇಕು. ಅಂದರೆ ಚಿಕ್ಕ ಮಕ್ಕಳು ನೋಡೋ ಥರ ಮಾಡಬೇಕು. ಇವಾಗ ಬರೀ ಕಂಟೆಂಟ್ ಹೆಂಗಿರುತ್ತೆ, ಬರೀ ಫೈಟ್ ಸೀನು ಅದು ಇದು ಇರುತ್ತೆ. ಸೊ ಒಳ್ಳೆ ಮೆಸೇಜ್ ಕೊಟ್ಬಿಟ್ಟು ಮೂವಿ ಮಾಡೋದಂದರೆ ಮಾಡಬೇಕು.
ಹಳ್ಳಿ ಸೊಗಡು ಚೆನ್ನಾಗಿ ಬಂದಿದೆ. ಇದನ್ನ ಅವ್ರದ್ದು ಎಲ್ಲ ಪಾತ್ರಗಳು ಮಕ್ಕಳಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಕಷ್ಟಪಟ್ಟು ಹೇಗೆ ಮುಂದೆ ಬರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಅಂತ ಹಾರೈಸ್ತೀನಿ.
Thank you. ಹೇಗೆ ಸಿನಿಮಾ ಹೇಗಿತ್ತು? ಹೇಗೆ ಅನಿಸ್ತು? ಈಗಿನ ಕಾಲದಲ್ಲಿ ಮಕ್ಕಳ ಸಿನಿಮಾ ನೋಡೋದು ಎಷ್ಟು ಚೆನ್ನಾಗಿರುತ್ತೆ, ಏನು?
ಈಗ ನೋಡ್ತೀವಿ ಅಂದ್ರೆ ಫೈಟು ಅದು ಇದು ಡ್ಯಾನ್ಸ್, ಅದು ಹಳ್ಳಿ ಸ್ಟೋರಿ ಚೆನ್ನಾಗಿದೆ, ಮಕ್ಕಳು ಚೆನ್ನಾಗಿ ಮಾಡ್ಯಾರ, ಗೌಡ್ರು ಚೆನ್ನಾಗಿದೆ, ಹಾಡ ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿ ಬಂದಿದೆ. ಲೊಕೇಶನ್ ತುಂಬ ಒಳ್ಳೆ ಲೊಕೇಶನ್ ಶೂಟ್ ಮಾಡಿದ್ದಾರೆ. ಆಮೇಲೆ ಸಣ್ಣ ಕಥೆಯನ್ನು ತುಂಬ ನಿರೂಪಣೆಯಲ್ಲಿ ತಗೊಂಡೋಗಿದ್ದಾರೆ. ಟೋಟಲಿ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಟೋಟಲಿ ಫಿಲಮ್ಮು ಮಕ್ಕಳ ಪಿಕ್ಚರ್ ಅನ್ಸಲ್ಲ, ಒಟ್ಟಿನಲ್ಲಿ ರಿಚ್ ಆಗಿದೆ. ಮಕ್ಕಳ ಫಿಲಮನ್ನು ಇಷ್ಟೊಂದು ಹೈ ಬಜೆಟಲ್ಲಿ ಮಾಡಿರುವಂಥ ಪಿಕ್ಚರ್ ಅಂತಂದರೆ ತುಂಬ ಗ್ರೇಟ್ ಅದು. ಯಾಕೆಂದರೆ ತುಂಬ ಕಡಿಮೆ ಪಿಕ್ಚರ್, ಮಕ್ಕಳ ಪಿಕ್ಚರ್ ಅಂತಂದರೆ ತುಂಬ ಕಡಿಮೆ ಬಜೆಟಲ್ಲೇ ಮಾಡ್ತಾರೆ. ಬಟ್ ಆದರೆ ಇಲ್ಲಿ ಆ ಥರದ್ದೇನೂ ಕ್ಯಾಮ್ರಾ ಕ್ವಾಲಿಟಿ ಆಗಿರಲಿ, ಆಮೇಲೆ ಮ್ಯೂಸಿಕ್ ಆಗಿರಲಿ, ಎಲ್ಲ ಟೋಟಲಿ ಲೊಕೇಶನ್ ಆಗಿರಲಿ, ಯಾವುದ್ರಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಗ್ರೇಟ್ ಮೇಡಮ್, ತುಂಬ ನನಗೆ ಮಕ್ಕಳ ಪಿಕ್ಚರ್ ಅನಿಸ್ತದೆ. Thanks madam, ತುಂಬ ಚೆನ್ನಾಗಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನು ಪ್ರಸಾದ್. ಸೊ ಇವತ್ತು ಲಕ್ಷ್ಯ ಮೂವಿ ನೋಡೋಕೆ ಬಂದಿದೆ. ತುಂಬ ಚೆನ್ನಾಗಿದೆ. ಸೊ ಇನ್ನೋಸೆನ್ಸ್ ಸ್ಟೋರಿ, ಚಿಕ್ಕ ಮಕ್ಕಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಈಗಿನ ಕಾಲದ ಮಕ್ಕಳು ಅದು ನೋಡಲೇಬೇಕಾಗಿರುವಂಥ ಒಂದು ಸಿನಿಮಾ. ಆ್ಯಂಡ್ ಹಿತೇಶ್ ಬಗ್ಗೆ ಹೇಳಬೇಕು ಅಂದರೆ he is really great. ಈ ಥರ ಒಂದು ಸಿನಿಮಾ ಮಾಡಿದ್ದಾರೆ ಈ ಈ ಇದರಲ್ಲಿ ಅಂತಂದರೆ, ಸೊ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಮೇಡಮ್, ಚಿಕ್ಕ ಸಿನಿಮಾ ಆದರೆ ಹಿಟ್ ಅಂದರೆ ಕಮರ್ಷಿಯಲ್ ಹಿಟ್ ಆಗಲ್ಲ ಅಂತ ಜಾಸ್ತಿ ಯಾರು ಮಾಡಲ್ಲ. ಸೊ ನೋಡದೇ ಇರೋ ಆಡಿಯನ್ಸ್ಗೆ ಏನು
ಆ ಥರ ಅಂತ ಏನಿಲ್ಲ, ಕಂಟೆಂಟ್ ಇದ್ದರೆ it will hit ಅಲ್ವಾ? ಆಬ್ವಿಯಸ್ಲಿ ಹಿಟ್ ಆಗೇ ಆಗುತ್ತೆ. Content is very important. And ಇದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡ್ಬಂದು ತೋರಿಸಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Sir, audience ಜೊತೆ ಇವಾಗ ಸಿನಿಮಾ ನೋಡಿದ್ರೆ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇನ್ನು ಜನರು ನೋಡಿ ಅವ್ರು ಮಾತಾಡಬೇಕು, ಯಾಕಂದರೆ ನಮ್ಮ ಪ್ರಾಜೆಕ್ಟ್ ನಮ್ಗೆ ಚೆನ್ನಾಗಿ ಅನಿಸುತ್ತೆ. ಬಟ್ ಒಬ್ಬ ಸಾಮಾನ್ಯ ಪ್ರೇಕ್ಷಕನಿಂದ ಏನು ರಿಯಾಕ್ಷನ್ ಬರುತ್ತೆ ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಸಿನಿಮಾ. ನಾನು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ.
ಸರ್, ಅದೇ ಲಕ್ ಚಿಕ್ಕ ಮಕ್ಕಳ ಸಿನಿಮಾ ಅಂದ ತಕ್ಷಣ ಕಮರ್ಷಿಯಲ್ ಹಿಟ್ ಆಗಲ್ಲ, ಆಮೇಲೆ ಯಾರು ನೋಡಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ತುಂಬ ಇದು ಮಾಡ್ತಾರೆ. ಆದರೂ ನೀವು ಚಿಕ್ಕ ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ಸಿನಿಮಾ ಮೂಲ ಉದ್ದೇಶ ಎರಡದು, ಒಂದು ಮನರಂಜನೆ, ಇನ್ನೊಂದು ವ್ಯಾಪಾರ. ಬಟ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ತೋರ್ಸೋಕ್ಕೆ ಅಥವಾ ಒಂದು ಮೆಸೇಜ್ ಕೊಡೋಕ್ಕೆ ಭಾಳ ವಿಪುಲವಾದ ಅವಕಾಶಗಳಿದ್ದಾವೆ. ಸೊ ಒಬ್ಬ ಭಾರತೀಯನಾಗಿ, ಒಬ್ಬ ಕನ್ನಡಿಗನಾಗಿ ಸಮಾಜಕ್ಕೆ ಏನೋ ಒಂದು ಹೇಳಕ್ಕೆ ಸಾಧ್ಯ ಇರೋದು ಇದರಲ್ಲಿ ಇರೋದ್ರಿಂದ ನಾನು ಆ ಪ್ರಯತ್ನ ಮಾಡಿದೆ.
ಕಮರ್ಷಿಯಲ್ ಹಿಟ್ಕಿನ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ ಮಕ್ಕಳ ಮೂಲಕ. ಯಾಕಂದ್ರೆ ಮಕ್ಕಳ ಮೂಲಕ ಭಾಳ ಗಂಭೀರವಾದ ವಿಚಾರಗಳನ್ನು ಹೇಳೋಕ್ಕಾಗಲ್ಲ. ಅದನ್ನು ನಾನು ಒಂದು ಪ್ರಯತ್ನ ಮಾಡಿದ್ದೀನಿ. ನೋಡಬೇಕು ಜನ ಹೇಗೆ ತಗೋತಾರೆ, ಜನ ಹೇಗೆ ನಮ್ಮನ್ನು ಬೆಂಬಲಿಸ್ತಾರೆ. ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನಾನೊಂದೇನೋ ಪ್ರಯತ್ನ ಮಾಡಿದ್ದೀನಿ, ಒಳ್ಳೇದನ್ಸಿದ್ರೆ ದಯವಿಟ್ಟು ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀನಿ ತಮ್ಮ ಮೂಲಕ.
ಸೊ ಸಿನಿಮಾ ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಮೇಡಮ್. ಬಾಗಲಕೋಟೆ ಸುತ್ತಮುತ್ತ ಅಂದರೆ ಕೂಡಲ ಸಂಗಮ, ಹುನಗುಂದು, ಕೆರಕಲ್ಮಟ್ಟಿ, ಕಲಾದಗಿ, ತುಳಸಿಗೇರಿ, ಈ ಕತೆಗೆ ಎಲ್ಲೆಲ್ಲಿ ಬೇಕಾಗಿತ್ತು ಅವೆಲ್ಲ ಪ್ರದೇಶಗಳು, ಅವೆಲ್ಲ ಲೊಕೇಶನ್ಸ್ಗಳು ನನಗೆ ಬಾಗಲಕೋಟೆಯಲ್ಲಿ ಸಿಕ್ತು. ಹಾಗಾಗಿ ನಾನು ಬಾಗಲಕೋಟೆಯಲ್ಲಿ ಶೂಟ್.
ಸರ್, ನಾವು ಒಂದೊಂದು ಕೆಲವೊಂದು ಶಾರ್ಟ್ ನೋಡ್ತಾ ಇದ್ವಿ, ಒಂದೊಂದು ಚಿಕ್ಕ ಚಿಕ್ಕ ಏರಿಯಾದಲ್ಲೆಲ್ಲ ಮಾಡ್ತಾ ಇದ್ರಿ. ಎಷ್ಟು ಡಿಫಿಕಲ್ಟ್ ಇತ್ತು ನಿಮ್ಗೆ ಅದು?
ಅಂದರೆ ಆ ತೊಂಬತ್ತರ ಹಳ್ಳಿ ವಾತಾವರಣ ಕಟ್ಕೊಡ್ಬೇಕಾಗಿತ್ತು. ಯಾಕಂದರೆ ಈಗ ನೋಡಿ ಎಲ್ಲ ಕಡೆ ಸಿ ಸಿ ರೋಡ್ಗಳಾಗಿದ್ದಾವೆ, ಅಗಲವಾದ ರಸ್ತೆಗಳಿದ್ದಾವೆ.
ಹೌದೌದು.
ನಾನು ಈ ಆ ಕಾಲಘಟ್ಟನ್ನು ಕಟ್ಟಿಕೊಡೋಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಆ ಲೊಕೇಶನ್ಗಳನ್ನು ಹುಡುಕಿದೆ, ನನಗೆ ಸಿಕ್ತು ಲಕ್ಕಿಲಿ.
ಹ್ಮ್ ಹ್ಮ್
ಹಾಗಾಗಿ ಹೇಗೆ ಮೂಡಿ ಬಂದಿದೆ ತಾವೇ ನೋಡಿದ್ದೀರಿ.
ಹ್ಮ್
ಸರ್, ಉತ್ತರ ಕರ್ನಾಟಕದ ಕಡೆ ಶೂಟ್ ಎಲ್ಲ ಮಾಡಿದೆ ಅಂತ ಹೇಳಿದ್ರಿ. ಆ ಕಡೆ ಏನಾದ್ರು ಅಂದರೆ ಕಮರ್ಷಿಯಲ್ ಅಂದರೆ ಪ್ರಮೋಷನ್ ಇಲ್ಲ ಆ ಥರ ರಿಲೀಸ್ ಏನಾದರೂ ಆ ಥರ ಪ್ಲಾನ್ ಮಾಡಿದ್ದೀರಾ?
ಹಾಂ, ಉತ್ತರ ಕರ್ನಾಟಕದ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಇವತ್ತು ರಿಲೀಸು.
ಓಕೆ ಓಕೆ
ಬೆಂಗಳೂರಲ್ಲಿ ಇಲ್ಲಿ ಮತ್ತು ನಾಲ್ಕು ಮಾಲ್ಗಳಲ್ಲಿದೆ. ಬಿಟ್ಟರೆ ಉತ್ತರ ಕರ್ನಾಟಕನೇ ನಾವು ಅತಿ ಹೆಚ್ಚು ಒತ್ತು ಕೊಟ್ಟಿರೋದು, ಅಲ್ಲೇ ಬಿಡುಗಡೆ ಆಗ್ತಾ ಇರೋದು.
ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಅಲ್ಲಿ ಜನರ ರಿಯಾಕ್ಷನ್?
ಅಲ್ಲಿ ಹನ್ನೆರಡು ಗಂಟೆಯಿಂದ ಶೋಗಳು.
ಓಕೆ ಓಕೆ
ಹಾಂ, ಉತ್ತರ ಕರ್ನಾಟಕದ ಎಲ್ಲ ಶೋಗಳು ಹನ್ನೆರಡು ಗಂಟೆಯಿಂದ ಇನ್ನು ಬರಬೇಕದು.
ನೆಕ್ಸ್ಟ್ ಎಲ್ಲಿ ವಿಸಿಟ್ ಮಾಡ್ಬೇಕಂತಿದ್ದೀರಾ ಸರ್?
ಇನ್ನೊಂದೆರಡು ದಿನ ನೋಡಿಬಿಟ್ಟು ನಾವು ಉತ್ತರ ಕರ್ನಾಟಕ ಒಂದು ಪ್ರವಾಸ, ನಾನು ಹಿತೇಶು ಮತ್ತು ಉಳುಕಿದ ಹುಡುಗರ ಜೊತೆ ಒಂದು ಪ್ರವಾಸ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ Okay, thank you sir.
ನಮಸ್ತೆ, ಹೇಳಿ ಸರ್.
Sir, ಒಂದು ಮುಖ್ಯ ಪಾತ್ರದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಸಿನಿಮಾದಲ್ಲಿ, ಹೇಗಿತ್ತು ಮೊದಲನೇ ನಿಮ್ಮ ಚಾಯ್ಸ್ ಸಿನಿಮಾ?
ಹ್ಞೂ ಸಿ ಫಸ್ಟು ಪ್ರಶ್ನೆ ಏನು ಅಂತಂದರೆ, ಇಲ್ಲಿ ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಇವರ ಒಂದು ಧೈರ್ಯಕ್ಕೆ ನಾವೆಲ್ಲ ಮೆಚ್ಚಬೇಕು. ಒಂದು ಮಕ್ಕಳ ಸಿನಿಮಾ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತಿಗೆ ನಾನು ಈಗಾಗಲೇ ಮುಂಚೆ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ಈ ವಿಚಾರನ. ಒಂದು ಔಟ್ ಆಫ್ the ಬಾಕ್ಸಲ್ಲಿ ಈಗ ಓಡ್ತಿರೋಂಥ ಒಂದು ಟ್ರೆಂಡನ್ನ ಹೊರತುಪಡಿಸ್ಬಿಟ್ಟು ಒಂದು ಧೈರ್ಯ ಮಾಡಿ ಮುಂದೆ ಬರೋದು ಅವರೇ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕಾಗಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ಬಂದು ಸಪೋರ್ಟ್ ಮಾಡೋದು ನಮಗೆ ತುಂಬ ಖುಷಿಯಾಗಿದೆ ಇವತ್ತಿಗೆ. ಮಕ್ಕಳ ಸಿನಿಮಾ ನಮ್ಮದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರ್ಬೋದು, ಒಂದು ತೊಂಬತ್ತರ ದಶಕದ ಏನಿದೆ ಅದನ್ನು ತೋರಿಸಿರ್ಬೋದು. ಅದನ್ನೆಲ್ಲ ಹೊರತುಪಡಿಸಿ ಒಂದು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೇವೆ.
ಸರ್, ಈಗ ನೀವು ಮಕ್ಳ ಜೊತೆ ಶೂಟ್ ಮಾಡ್ಬೇಕಾದ್ರೆ ಎಷ್ಟು ನಿಮಗೆ ಕಷ್ಟ ಆಯ್ತು ಅಂತ?
ಹ್ಞೂ
ಮಕ್ಳು ಅವರು ಸಪೋರ್ಟ್ ಇದ್ರ?
ಕಷ್ಟ ಇಲ್ಲ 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 ಒಂದು ಒಂದು ಚೂರು ಕಷ್ಟ ಕೊಟ್ಟಿಲ್ಲ ಯಾವ ಮಕ್ಕಳು. ಬಹಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಇತ್ತು. ನಾವೇನು ಜಾಸ್ತಿ ಇಲ್ಲ, ಒಂದು ಮೂವತ್ತು ಮೂವತ್ತೈದು ದಿನ ಏನು ಮಕ್ಕಳ ಜೊತೆ ಕಳೆದಿದ್ದೀವಿ ನಾವು. ಶೂಟಿಂಗ್ ಅಂತ ಕಳೆದೇ ಇಲ್ಲ. ಫಸ್ಟ್ ಆಫ್ ಆಲ್ ತುಂಬ ಚೆನ್ನಾಗಿ ಬೆಂಬಲಿಸಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರ ಪಾತ್ರನ. ಆಮೇಲೆ ತುಂಬ ಖುಷಿಯಿಂದ ಮಾಡಿದ್ದೀವಿ ನಾವು ಶೂಟಿಂಗ್.
ಸ್ಕೂಲ್ ಮಕ್ಕಳಿಗೆ ಏನಾದರೂ ತೋರಿಸೋ ಪ್ಲಾನ್ ಏನಾದರೂ ಇದೆಯಾ?
ಖಂಡಿತ ಇದೆ. ಈಗಾಗಲೇ ನಾವು ಒಂದು ಸ್ವಲ್ಪ ಪ್ಲಾನಿಂಗ್ ಮಾಡ್ಕೋತಾ ಇದ್ದೀವಿ. ಇದು ಹೇಗಿದೆ ಅಂತ ಇವತ್ತು ಎರಡು ದಿನ ನೋಡ್ಕೊಂಡ್ಬಿಟ್ಟು ನಾವು ಉತ್ತರ ಕರ್ನಾಟಕ ಕಡೆ ನಾವು ಮಾಡ್ತೀವಿ ಖಂಡಿತ.
Thank you sir.
ಹಾಂ, thank you.
ಇದ್ದಾರಾ ನಿಮ್ಗೆ ಅದು ಹೇಗೆ ತಲೆಯಲ್ಲಿ ಬಂತು ಆ ಥರ?
ಹಾಂ, ಇದು ನಮ್ಮ ನನ್ನ ಆತ್ಮೀಯ ಗೆಳೆಯ ಅರ್ಜುನ್ ಡೋನೂರ್ ಮಾಡಿರುವಂಥ ಒಂದು ಸಿನಿಮಾ ಇದು ಲಕ್ಷ್ಯ ಅಂತ ಹೇಳಿ. ಅವನಿಗೆ ಸಿನಿಮಾ ಮಾಡ್ಬೇಕನ್ನೋ ಹುಚ್ಚು ಭಾಳ ದಿನದಿಂದ ಇತ್ತು. ಇಪ್ಪತ್ತು ವರ್ಷದಿಂದನೂ ಅವನೊಂದು ಪ್ರಯತ್ನದಾಗಿದ್ದ. ಅವನು ಈ ಮಕ್ಕಳ ಸಿನಿಮಾ ಮಾಡಬೇಕು ಅಂತ ನನ್ನ ಜೊತೆಗೆ ಕಥೆಯನ್ನು ಹಂಚಿಕೊಂಡಾಗ, ಆ, ಇದು ವಿಶೇಷವಾಗಿ ನಮ್ಮ ಭಾಗದ ಕತೆ ಆಗಿರೋದ್ರಿಂದ, ಉತ್ತರ ಕರ್ನಾಟಕ ಭಾಗದ ಕತೆ ಆಗಿರೋದ್ರಿಂದ ನನಗೆ ಭಾಳ ಖುಷಿ ಕೊಡ್ತು. ಇದಕ್ಕೆ ನೀನೇ ಡೈಲಾಗ್ ಬರೀಬೇಕು ಅಂತಂದ. ಆಯಿತು, ನಾನು ಅಂಥೇಳಿ ನನ್ನ ನಮ್ಮ ಭಾಷೆ, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಬ ಡೈಲಾಗ್ ಬರೆಯೋದು ಅಂದ ಕೂಡಲೇ ನಮ್ಮದೇ ಒಂದು ನಮ್ಮ ಫೀಲಿಂಗ್ಸನ್ನು ಹೇಳ್ಕೊಳಕ್ಕೆ ಒಂದು ಅವಕಾಶ ಅಂತೇಳಿ ನಾನು ಖುಷಿಯಿಂದ ಇದಕ್ಕೆ ಡೈಲಾಗ್ಸ್ಗಳನ್ನ ಬರೆದೆ. ಆಮೇಲೆ ಕಥೆಯನ್ನು ನಾವು ಇದು ಮಾಡ್ಕೊತ ಹೋದಾಗ, ಚರ್ಚೆ ಮಾಡ್ಕೊತ ಹೋದಾಗ ಇದಕ್ಕೊಂದು ಯಾವುದಾದ್ರೂ ಆಧ್ಯಾತ್ಮಿಕ ಅಥವಾ ಅದಕ್ಕೊಂದು ತಾತ್ವಿಕ ಇದು ಬೇಕು ಅನ್ನೋ ಕಾರಣಕ್ಕೆ ಒಂದು ಸಾಂಗ್ಸ್ ಸಾಂಗ್ ಬೇಕು ಅನ್ನೋ ಚರ್ಚೆ ಮಾಡಿದ್ವಿ. ಅವಾಗ ಒಂದು ತತ್ವಪದದ ಮೇಲೆ ಒಂದು ಹಾಡು ಬರೆಯೋಣ ಅಂತ ನಾನೊಂದು ಆಲೋಚನೆ ಅವ್ನಿಗೆ ಇದು ಮಾಡಿದೆ. ಆಯಿತು, ಬರೀ ಒಂದು ನೋಡೋಣ ಹೆಂಗೆ ಮಾ ಇದು ಆಗುತ್ತೆ ಅಂತ. ಅವಾಗ ಇದೊಂದು ನಮ್ಗೆ ಬದುಕು ಬಯಲು ಸೀಮೆಯನ್ನ ಅಂತ ಒಂದು ಹಾಡು ಬರೆದ್ವಿ. ಆ ಹಾಡಿಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಇದೆ, ಎಲ್ಲರೂ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳ ಬಿಡುಗಡೆ ಆಗೈತಿ. ದಯವಿಟ್ಟು ಈ ಇದೊಂದು ಒಳ್ಳೆಯ ಮೆಸೇಜ್ ಇರುವಂಥ ಒಂದು ಚಿತ್ರ, ದಯವಿಟ್ಟು ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೇನೆ.
ಈ ಹಿಂದೆ ಯಾವ್ದೋ ಸಿನಿಮಾ ಮಾಡಿದ್ರ ಸರ್, ಇಲ್ಲ ಬರ್ದಿದ್ರಾ ಏನಾದ್ರು?
ನಾನು ಬೇರೆ ಬೇರೆ ಒಂದು ಎರಡು ಮೂರು ಸಿನಿಮಾಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಬರ್ ಬರೆದಿದ್ದೆ. ಸಾಂಗ್ ಬರೆದಿರೋದು ಈ ಈ ಸಿನಿಮಾಗೆ ನಾನು ಮೊದಲನೇದ್ದು. ಈ ಸಾಂಗನ್ನು ಈ ಚಿತ್ರದಲ್ಲಿ ಬಳಸ್ಕೊಂಡಿದ್ದಾನೆ. ಅವನಿಗೂ ನನ್ನ ಸ್ನೇಹಿತನಿಗೆ ಧನ್ಯವಾದಗಳನ್ನ ಹೇಳ್ತೇನೆ.
Thank you.
Thank you.